ಹೊತ್ತು ನೆತ್ತಿ ಮೇಲೆ ಬಂತು. ಲಕ್ಷ್ಮಣ ಇನ್ನೂ ಊಟಕ್ಕೆ ಬರ್ಲಿಲ್ವಲ್ಲ? ಸಾವುಕಾರನ ಭೇಟಿ ಮಾಡಿ ಬರ್ತೀನಿ ಅಂತ ಹೇಳ್ದವರು ಇವರು ಬರ್ಲಿಲ್ಲ. ನಾನೇ ಬುತ್ತಿ ತಂದಿದ್ದೀನಿ, ಲಕ್ಷ್ಮಣನ್ ಸುಳಿವೇ ಇಲ್ವಲ್ಲ. ಲಕ್ಷ್ಮಣ, ಲಕ್ಷ್ಮಣ, ನಿನ್ಗೋಸ್ಕರ ನಿಮ್ಮತ್ಗೆ ಪ್ರೀತಿಯಿಂದ ಬುತ್ತಿ ತಂದಿದ್ದೀನಪ್ಪ, ಎಲ್ಲಿದ್ಯಾ ಲಕ್ಷ್ಮಣ? ಲಕ್ಷ್ಮಣ!
ಬಂದೆ ಬಂದೆ ನನ್ನ ಮುದ್ದಿನ ಅರಗಿಣಿ, ನಿನಗಾಗಿ ಓಡಿ ಓಡಿ ಬಂದೆ.
ಯಾರು? ನೀನ್ ಯಾಕೋ ಇಲ್ಲಿಗೆ ಬಂದೆ?
ನನ್ನನ್ನೇ ಯಾರು ಅಂತ ಕೇಳುವ ನನ್ನ ಚಕೋರಿ, ನಾನು ಸುತ್ತು ಹಳ್ಳಿಗೆ ಅಮೀರ. ಈ ನನ್ನ ಹೆಸರು ಶಿವರಾಜ್ ಕುಮಾರ್ ಅಂತ.
ಏ, ನೀನ್ ಯಾವ ಹಳ್ಳಿಗೆ ಅಮ್ಮೀರಾದ್ರೆ ನನಗೇನೋ, ನೀನ್ ಇಲ್ಲಿಗೆ ಯಾಕೆ ಬಂದೆ?
ನಿನ್ನ ನೋಡಲಿಕ್ಕೆ, ನಿನ್ನ ಜೊತೆ ಮಾತನಾಡಲಿಕ್ಕೆ, ನಿನ್ನ ಜೊತೆ ಬೆರೆಯಲಿಕ್ಕೆ.
ಏಯ್, ಸುಮ್ನೆ ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಸುಮ್ಮನೆ ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಸೀತಾ. ಈ ನಿನ್ನ ಸುಂದರವಾದ ದೇಹದ ರುಚಿ ಬಂದಿರುವೆ.
ರುಚಿ ಇರೋದಕ್ಕೆ ಬಂದಿರೋಂತ ಕಪಿ ಕಣೋ ನೀನು. ನಿನಗೇನು ಪರಿಣಾಮ ನೆಟ್ಟಗಿಲ್ಲ ಅಂತ ಕಾಣಿಸುತ್ತೆ. ಹೊರಟೋಗ ಇಲ್ಲಿಂದ.
ಸೀತಾ, ನಾಚಿಕೆ ನಾಚಿಕೆ ಪಡುವ ವಿಷಯ ಇದರಲ್ಲಿ ಏನಿದೆ ಸೀತಾ, ಏನಿದೆ? ನೀನೊಂದು ಹೆಣ್ಣು, ನಾನೊಂದು ಗಂಡು. ಬಾರೇ ಅರಗಿಣಿ, ಬಂದು ಸುಖ ಬಂದ ಬಾ.
ಏ, ನಾನೊಬ್ಳು ಮದುವೆ ಆಗಿರೋ ಹೆಣ್ಣು ಅಂತ ತಿಳಿದಿಲ್ವೇನೋ?
ನನಗೆ ಗೊತ್ತು ನೀನು ಯಾರು, ನೀನು ಇಲ್ಲಿಗೆ ಏಕೆ ಬಂದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ವೇಳೆ ಹಾಳು ಮಾಡದೆ ನನ್ನ ಒಳಗಬಾರೆ.
ಏ, ಒಂದು ಹೆಣ್ಣಿನ ಬಗ್ಗೆ ಸಿಕ್ಕ ಸಿಕ್ಕಾಗೆ ಮಾತಾಡ್ತಾ ಇದೆಯಲ್ಲ, ಪರಿಣಾಮ ನೆಟ್ಟಾಗಿರೋದಿಲ್ಲ. ಇಲ್ಲಿಂದ ಕಾಲ್ ತೆಗಿ.
ಶರ್ಟ್ ಹಿಡಿದು ಆಟ ನಿಂತ ಮೇಲೆ ಸೈಡಿಗೆ ಹೋಗೋ ಮಾತೇ ಇಲ್ಲ, ಇನ್ನು ಎದುರಿಗೆ ನಿಂತ ಮೇಲೆ ಚದುರೋ ಮಾತೇ ಇಲ್ಲ. ಇಲ್ಲಿಂದ ಕಾಲ್ ತೆಗೆಯುವೆ ಚಿನ್ನ, ಇಲ್ಲಿಂದ ಕಾಲ್ ತೆಗೆಯುವೆ. ಅದು ಹಾಗೇ ಅಲ್ಲ, ಈ ನಿನ್ನಂಗ ಸುಖ ಪಟ್ಟಾಗ ಮಾತ್ರ.
ಏಯ್, ಅದು ಮಾತ್ರ ಸಾಧ್ಯ ಇಲ್ಲ ಕಣೋ. ಈ ಜನ್ಮ ಅಲ್ಲ, ಏಳೇಳು ಜನ್ಮದಲ್ಲೂ ಸಾಧ್ಯ ಇಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಹಾಗೇನಾದರೂ ನಾರಿ ಆದರೆ ನಿನ್ನನ್ನು ಲೋಕದಿಂದಲೇ ಪ್ರಯಾಣ ಮಾಡಿಸುವೆ. ಸುಮ್ಮನೆ ನನ್ನ ಮಾತಿಗೆ ಒಲಿದು ಬಂದರೆ ಈ ಶಿವರಾಜನ ಪ್ರೇಮ ಮಂಚದಲ್ಲಿ ಉಯ್ಯಾಲೆ ಆಡಿಸುವೆ.
ನಾಚಿಕೆನ ಬದಿಗಿಟ್ಟ ನರಧಾಮ ಕಣು. ನಿನಗೆ ಈ ಭಾವನೆ ಇದೆ ಅಂದ್ರೆ ನಿನ್ನ ಅಕ್ಕ ತಂಗಿ ಹತ್ರ ತೋರ್ಸು ನಿನ್ನ ಕಾಮದಾಟನ. ಒಂದೇ ಒಂದು ಹೆಜ್ಜೆ, ಒಂದೇ ಒಂದು ಹೆಜ್ಜೆ ಮುಂದೆ ಬಂದಿದ್ದೆ ಆದ್ರೆ ನಿನ್ನನ್ನ ರಕ್ತದ ಮಡುವಿನಲ್ಲಿ ಮಲಗಿಸ್ಬೇಕಾಗುತ್ತೆ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ ನೀಡುವ ಹುಚ್ಚು ಎಣ್ಣೆ. ಎಕ್ಕೋ ಚೀತು ನೀನೊಂದು ಹೆಣ್ಣು, ನನಗೆ ಏನು ಮಾಡಬಲ್ಲೆ?
ಕೊಚ್ಚಿದ್ ಒಂದು ಹೆಣ್ಣು ಹೆಣ್ಣು ಏನ್ ಬೇಕಾದ್ರೂ ಮಾಡ್ತಾಳೆ. ಯಾಕೋ ನಾಯಾಗೆ ಗಂಟ್ಲ ಹರ್ಚ್ಕೊಳ್ತಾ ಇದ್ಯಾ? ಸಾಧ್ಯ ಇಲ್ಲ ಅನ್ನೋ ಮಾತೇ ಇಲ್ಲ. ನೋಡು, ಈ ಕುಡುಗೋಲಿಗೆ ನೀನು ಆವತ್ತಿ ಆಗ್ಬೇಕಾಗುತ್ತೆ.
ಆಹುತಿ? ನನ್ನ ಪ್ರಾಣ ತೆಗೆಯಲು ನಿನ್ನಿಂದಲೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ ಅಂತ ಗಂಟರ್ಕೊಂಬೇಡು. ಅಲ್ಲ, ನೀನು ಒತ್ತಾಯ ಪೂರ್ವಕವಾಗಿ ಬಂದಿದ್ದೆ ಆದ್ರೆ ಇಷ್ಟೆಲ್ಲ ನಡುದ್ಮೇಲೂ ನೀನ್ ಈ ರೀತಿ ನಡ್ಕೊಳ್ತಾ ಇದ್ಯಾ ಅಂತ ಹೇಳಿದ್ರೆ ನೀನು ಒಬ್ಬ ಅಪ್ಪನಿಗೆ ಹುಟ್ಟಿದ ಮಗನೇ ಅಲ್ಲ ಕಣೋ.
ಸೀತಾ, ನಿನ್ನ ಹಾಗೆ ನಾನು ಕೈಯಲ್ಲಿ ಬೆಳೆ ತೊಟ್ಟಿಲ್ಲ ಸೀತಾ. ಕೊನೆಯದಾಗಿ ಹೇಳ್ತೀನಿ ಕೇಳು, ಸುಮ್ಮನೆ ಹಠ ಮಾಡದೆ ನನ್ನ ಒಳಗು, ಇಲ್ಲವಾದರೆ ಬಲಾತ್ಕಾರದಿಂದ ಹೊತ್ತೊಯ್ದು ನಿನ್ನ ಸವಿ ಸವಿ ಬೇಕಾಗುತ್ತದೆ. ಬಾರೇ ನನ್ನ ಮುದ್ದಿನ ಅರಗಿಣಿ, ಬಂದು ಸುಖವಂದು ಬಾ.
ಸುಟ್ಟು ಹಾಕೋದಕ್ಕೆ ನಾನೇನು ಗಿಡ ಗಂಟೆಗಳಲ್ಲ ಕಣೋ. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಹುಟ್ಟಿರುವಂತ ಪುಣ್ಯ ಭೂಮಿಯಲ್ಲಿಟ್ಟಿರುವಂತ ವೀರ ವನಿತೆ ಅನ್ನೋದನ್ನ ಮರಿಬೇಡ.
ಈ ಪ್ರಪಂಚದಲ್ಲಿ ಎಲ್ಲೂ ಹೆಂಗಸ್ತನ ಅಂತಿಲ್ಲ, ಇರುವುದೊಂದೇ ಗಂಡಸ್ತನ. ಅದು ಆಗಿನ ಕಾಲ. ನಿನ್ನ ಗೊಳ್ಳು ಬೆದರಿಕೆ ಮಾತಿಗೆ ಹೆದರುವ ಗಂಡು ನಾನಲ್ಲ.
ನೀನೊಬ್ಬ ಶ್ವಾನ ಕಣೋ, ನೀನೊಬ್ಬ ಶ್ವಾನ. ಮಾನಕ್ಕೆ ಅಂಜಿದೆ ಇದ್ದವಳು ಪ್ರಾಣಕ್ಕೆ ಯಾವತ್ತೂ ಅಂಜೋದಿಲ್ಲ. ಈ ಗರತಿಗೆ ಎದುರಾಗಿ ಮಾತಾಡ್ದೆ ಹೊರಟೋಗ ಇಲ್ಲಿಂದ.
ಗರತಿ ಎಂದು ಹೇಳಿಕೊಳ್ಳುವ ನೀನು ಗರತಿ? ನೀನು ಎಂಥವಳೆಂದು ನನಗೆ ಚೆನ್ನಾಗಿ ಗೊತ್ತು.
ಒಂದು ಹೆಣ್ಣಿನ ಬಗ್ಗೆ ಸಿಕ್ಕ ಸಿಕ್ಕಾಗೆ ಮಾತಾಡ್ತಾ ಇದೆಯಲ್ಲ, ನಿನಗ್ಯಾರು ಅಕ್ಕ ತಂಗಿರೇ ಇಲ್ವೇನೋ? ಏ, ನೀನ್ ಇದೇ ರೀತಿ ಮಾತನಾಡಿದ್ರೆ ನಿನ್ನ ರುಂಡನ ಚೆಂಡಾಡೋ ಚಾಮುಂಡಿ ನಾನಾಗ್ಬೇಕಾಗತ್ತೆ.
ಸೀತಾ, ನನ್ನ ರುಂಡ ಚೆಂಡಾಡುವ ನೀನೆಂತರಣ ಚೆಂಡಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ಈ ಮನ್ಮಥ ಶಿವರಾಜನ ತುಳತಿಕ್ಕಿಯಲ್ಲಿ ಬಂದು ಒಂದಾಗಬಾರೆ.
ನಿನ್ನ ಏಸಿ ಜನ್ಮಕ್ಕೆ ನಾಚಿಕೆನೆ ಆಗಲ್ವೇನೋ?
ಈ ಸೀತಾ, ನೀ ಏನ್ ಬೇಕಾದ್ರೂ ಮಾತನಾಡು ಸೀತಾ, ನೀನು ಏನು ಬೇಕಾದ್ರೂ ಮಾತಾಡು. ಇನ್ನು ಸಮಯ ಹಾಳು ಮಾಡಲಾರೆ. ನಿನ್ನಂಗ ಸುಖ ಪಡೆಯದೆ ಹೋದರೆ ನಮ್ಮಪ್ಪನೇ ಮಗನೇ ನಾನು ಹ್ಞೂ ಬಾರೆ.
ಲೇ ಪಾಪಿ ನನ್ನ ಮಗನೇ, ಒಂದು ಪವಿತ್ರವಾದ ಹೆಣ್ಣನ್ನು ಕೆಣಕುವ ನೀನ್ಯಾವ ಗಂಡಸೋ?
ಓಯ್ ಕೋತಿ, ನನ್ನ ವಿಷಯದಲ್ಲಿ ಮಾತನಾಡಲು ಮಧ್ಯೆ ಬಂದಿರು ನೀನು ಯಾರು?
ಈ ನನ್ನ ಪವಿತ್ರ ಮಾತೆಯ ಮಗ ನಿಮ್ಮಂತ ಸೊಕ್ಕಿನ ಕಾಮಕರ ಸೊಕ್ಕನ್ನು ಮುರಿಯಲು ಸಿದ್ಧನಾಗಿ ಬಂದಿರುವ ನಿನ್ನ ಪಾಲಿನ ಯಮರಾಜ.
ಓಯ್ ಕುತ್ತೆ, ಕನ್ವರ್ ನೈ ಕನ್ವರ್ ಲಾಲ್ ಬೋಲೋ. ಸುಮ್ಮನೆ ನನ್ನ ತಂಟೆಗೆ ಬರಬೇಡ, ಅಲ್ಲಿ ತೊಲಗು ಮಗನೇ.
ಮೈದುನ, ಇಂಥವನ ಬಿಡಬೇಡ, ಇಂಥವನು ಭೂಮಿ ಮೇಲೆ ಬದುಕಿರಬಾರ್ದು.
ಅತ್ತಿಗೆಮ್ಮ, ನಿಮ್ಮನ್ನು ಬಲಾತ್ಕಾರ ಮಾಡಲು ಬಂದ ಈ ಪಾಪಿ ನನ್ನ ಮಗನು ಏನು ಮಾಡಲು ಹೇಳೊತ್ತಿಗೆ ಹೇಳು. ಇವನ ರುಂಡವನ್ನು ಇಲ್ಲೇ ಮುಂಡದಿಂದ ಬೇರ್ಪಡಿಸಲು, ಇಲ್ಲ ಇಲ್ಲೇ ಸುಟ್ಟು ಹಾಕಲು, ಏನು ಮಾಡಲು ಹೇಳೊತ್ತಿಗೆ ಹೇಳು.
ಅವನೊಬ್ಬ ಪಾಪಿ, ಒಳ್ಳೆಯ ಮನುಷ್ಯನಾಗ್ಲಿ ಬಾಳ್ಲಿ ಅಂತ ಕ್ಷಮೆ ಕೊಟ್ಟು ಕಳಿಸ್ಬಿಡು.
ಕೇಳದೇನೋ ನನ್ನ ತಾಯಿ ಆಡುವ ಮಾತನ್ನು? ನನ್ನ ಅತ್ತಿಗೆ ನಿನ್ನನ್ನು ಕ್ಷಮಾದಾನ ಮಾಡಂತ ಹೇಳಿದಾಳೆ. ಅಂದ ಮೇಲೆ ನಿನ್ನನ್ನು ಜೀವದಾನ ಮಾಡ್ತೀನಿ. ಹೋಗು ಮಗನ, ಹೋಗು. ನನ್ನ ತಾಯಿಯ ಆಶೀರ್ವಾದದಿಂದ ನೀನು ಬದುಕುಳಿದಿ.
ಜೀವದಾನ, ಜೀವದಾನ ಅದು ನನಗೆ. ಕೇಟ್ ಬೇರೆ ಈ ಆನೆ ನಡೆದುದೇ ದಾರಿ. ಬರ್ತಾ ಇದ್ದೀನಿ, ದಮ್ಮಿದ್ರೆ ಕಟ್ಟಾಕೋ ಆನೆನ.
ಹೆಣ್ಣು ಮಕ್ಕಳು ಇಟ್ಕೊಳ್ಳುವ ಅರಿಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡಿ ಬದುಕ್ತಾರ. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವ? ಅತ್ತಿಗೆಮ್ಮ, ನೀವೇಕೆ ಇಂಥ ಸಮಯದಲ್ಲಿ ಒಬ್ಬಳೆ ಬರಲು ಹೋದ್ರಿ?
ಹಾ, ಅಲ್ಲಪ್ಪ, ಹೊತ್ತು ನೆತ್ತಿ ಮೇಲೆ ಬಂತು, ನೀನಿನ್ನೂ ಊಟಕ್ಕೆ ಬರಲಿಲ್ಲ. ಅವರು ಶ್ರೀಮಂತರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ದವರು ಅವರು ಬರಲಿಲ್ಲ. ಅದಕ್ಕೋಸ್ಕರ ನಿಮಗೆ ಊಟ ತಂದೆ ಅಷ್ಟೇ. ಅಷ್ಟರಲ್ಲಿ ಈ ಪಾಪಿ ಬಂದ. ನೋಡಪ್ಪ ಲಕ್ಷ್ಮಣ, ದಯವಿಟ್ಟು ಈ ಪ್ರಕರಣ ನಿಮ್ಮ ಅಣ್ಣನವ್ರಿಗೆ ತಿಳಿಬಾರ್ದು.
ನಿಮ್ಮ ಹಣೆಗೂ ಅತ್ತಿಗೆ, ಇಲ್ಲಿ ನಡೆದ ಪ್ರಕರಣವನ್ನು ನಾನು ಅಣ್ಣನಿಗೆ ಹೇಳುವುದಿಲ್ಲ. ಹಾ, ನಡೆಯತ್ತಿಗೆ, ಮನೆಗೆ ಹೋಗೋಣ.
ನಡಿಯಪ್ಪ.
ತೀರದಲ್ಲಿ.